ಸರಿ ಮೇಡಮ್,
ಹ್ಞೂ thank you sir.
ನಾನು
ತಗೊಂಡು ನಾಲ್ಕು ತಿಂಗಳಾಗಿಲ್ಲ ಸರ್.
ಕೊಡ್ತೀನಿ ಬಿಡಿ. ಒಂದು six.
Hi friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋಸ್ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈ ವಿಡಿಯೋ ನನ್ನ ಮಗಳದು ಬರ್ಡೇ ವಿಡಿಯೋ ಆಗಿರುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಮಗಳದು ಬರ್ಡೇ ಇದ್ದಿದ್ದರಿಂದ ಅವರು ಅವತ್ತಿಂದನೂ ಕೂಡ ವಾಚ್ ಕೊಡಿಸಿ ಅಂತ ಕೇಳ್ತಿದ್ರು. ಹಂಗಾಗಿ ನಾನು ಮಾಮೂಲಿ ಈಗ ಫ್ಲಿಪ್ಕಾರ್ಟಲ್ಲಿ ಇಲ್ಲ Meeshoದಲ್ಲಿ ಟೂ ಫಿಫ್ಟಿ ಇಲ್ಲ ಫೋ ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡಲ್ಲಿ ಸಿಗುತ್ತಲ್ಲ, ಆ ರೇಂಜಲ್ಲಿ ತಕ್ಕೊಡೋಣ ಅಂತ ನಾನು ಆರಾಮಾಗಿದ್ದೆ. ಬರ್ಡೇ ಎಲ್ಲ ಆಗಲಿ ಕೊಡ್ಸೋಣ ಅಂತ ಅಂದ್ಬಿಟ್ಟು ಅಷ್ಟೊತ್ತಿಗೆ ಹಸ್ಬೆಂಡು ಬೇಡ, ಆ ಥರ ಎಲ್ಲ ಕೊಡ್ಸೋದು ಬೇಡ, ಯೂಸ್ ಆದರೆ ನೀಟಾಗಿ ಇಬ್ರಿಗೂ ಯೂಸ್ ಆಗಲಿ, ಅದು waste investment five hundred rupees ಅಂತ ಅಂದ್ಬಿಟ್ಟು ಚೆನ್ನಾಗಿರೋದೇ ತೊಕ್ಕೊಡೋಣ ಅಂತ ಅಂಗಡಿ ಕರ್ಕೊಂಡೋಗಿದ್ದಾರೆ. ಸೆಲೆಕ್ಷನ್ ಮಾಡ್ಕೊತಿದ್ದಾರೆ, ಇದು ತಗೊಳ್ಳೋದಾ ಇನ್ನೊಂದು ತಗೊಳ್ಳೋದಾ ಅಂತ. ಆಯಿತು, ಸೆಲೆಕ್ಷನ್ ಎಲ್ಲ ಆಯಿತು. ಸ್ಮಾರ್ಟ್ ವಾಚೇ ತಕ್ಕೊಟ್ವಿ ಫ್ರೆಂಡ್ಸ್. ಅಮೌಂಟ್ ಬಂದುಬಿಟ್ಟು ಫೋರ್ ತೌಸಂಡ್ ರುಪೀಸ್ ಆಯಿತು. ಅದು ಮೊಬೈಲಲ್ಲಿ ಏನು ಆಪ್ಷನ್ ಇದೆ ಎಲ್ಲ ಆಪ್ಷನ್ನು ಕೂಡ ವಾಚಲ್ಲೇ ಇದೆ, ಫೋನು ಕೂಡ ಎಲ್ಲ ಬರುತ್ತೆ. ಚೆನ್ನಾಗಿತ್ತು ಅಂದ್ಬಿಟ್ಟು ಕೊಡಿಸಿದ್ವಿ. ಸಂಜೆ ಆಲ್ರೆಡಿ ಸಿಕ್ಸ್ ತರ್ಟಿ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಆಗ ಹಸ್ಬೆಂಡು ಬಂದು ನನ್ನ ಮಗಳಿಗೆ ವಾಚ್ ಕೊಡ್ಸ್ಕೊ ಬಂದಾಗ ಫೋರ್ ಓ ಕ್ಲಾಕ್ ಆಗಿತ್ತಲ್ಲ, ಆದಮೇಲೆ ಪ್ಲ್ಯಾನ್ ಮಾಡಿರೋದು. ಈಗ ಅಮ್ಮನ್ನ ಅವರ ಅವ್ರ ಅಮ್ಮನ್ನಾಗಲಿ ಅಕ್ಕನ್ನಾಗಲಿ ಮತ್ತು ನಮ್ಮಕ್ಕನ್ನ ಎಲ್ಲರನ್ನೂ ಕರೆದು ಕೇಕ್ ಕಟ್ ಮಾಡ್ಸೋಣ, ಅಕ್ಕನ ಮಕ್ಕಳೆಲ್ಲ ಇರ್ತಾರಲ್ಲ, ಎಂಜಾಯ್ ಮಾಡಿಕೊಂಡು ಕೇಕ್ ಕಟ್ ಮಾಡ್ತಾಳೆ ಅವಳನ್ನು ಕೂಡ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಕೂಡ ಫೋನ್ ಮಾಡಿದ್ದಾರೆ. ನನಗೆ ಗೊತ್ತೇ ಇಲ್ಲ. ನಾನು ನಿನ್ನೆ ಭಾನುವಾರ ಬಂದ್ಬಿಟ್ಟು ನಮ್ಮ ನಾದಿನ ಮತ್ತು ಅತ್ತೆನ ಇಬ್ಬರೂ ಗೌರಿ ಹಬ್ಬಕ್ಕೆ ಅಂತ ಊಟಕ್ಕೆ ಕರೆದಿದ್ನಲ್ಲ, ನಾನ್ ವೆಜ್ ಎಲ್ಲ ಮಾಡಿ ಇನ್ನೇನು ಬೇಡ ಸೋಮವಾರ ಬಂದ್ಬಿಟ್ಟು ಏನಾದರೂ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಭಾನುವಾರನೇ ಮೊಳಕೆ ಕಾಳೆಲ್ಲ ಕಟ್ಟಿದ್ದೆ ಫ್ರೆಂಡ್ಸ್. ನಾನು ಸಾಂಬಾರು ಮಾಡಿಕೊಂಡೆ. ನಾನು ಸೋಮವಾರ ಸಂಜೆ ಆಲೇ ಫೋರ್ ತರ್ಟಿ ಆಗಿತ್ತು. ನನ್ನ ಮಗಳಿಗೆ ವಾಚೆಲ್ಲ ಕೊಡಿಸ್ಕೊಂಡು ಬಂದಮೇಲೆ ಇನ್ನು ಕೇಕ್ ಕಟ್ ಮಾಡ್ಸೋಕ್ಕೆ ಹೋದರೆ ಇನ್ನು ಅಡುಗೆ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಕೂಡ ಸಾಂಬಾರು ಮಾಡಿಕೊಂಡೆ, ಮೊಳಕೆ ಕಾಳು ಸಾಂಬಾರು. ಆದಮೇಲೆ ಹಸ್ಬೆಂಡು ಹೇಳಿದ್ರು, ಇಷ್ಟು ಜನನ ಕರೆದಿದ್ದೀನಿ, ಮೊಳಕೆ ಕಾಳು ಸಾಂಬಾರೇ ಪರವಾಗಿಲ್ಲ ತಿನ್ ತಿಂತಾರೆ ಏನಾಗಲ್ಲ ಅಂತ ಅಂದ್ಬಿಟ್ಟು. ನಾನು ಏನಾದರೂ ಫಸ್ಟೇ ಹೇಳಿದರೆ, ನೀವು ಈ ಥರ ಎಲ್ಲ ಕರಿತೀನಿ ಅಂತ ಹೇಳಿದರೆ ನಾನು ಏನಾದರೂ ಬೇರೆ ಥರ ಅಡುಗೆ ಮಾಡ್ತಿದ್ನಲ್ಲ ಅಂತ ಅಂದೆ. ಪರವಾಗಿಲ್ಲ ಬಿಡು, ನಿನ್ನೆ ಎಲ್ಲ ನಾನ್ ವೆಜ್ ಮಾಡಿದ್ದೀವಲ್ಲ, ಏ ಆರಾಮಾಗಿ ಇರು, ಏನಾಗಲ್ಲ ಅಂತ ಅಂದರು. ನಾನು ಮೊಳಕೆ ಕಾಳು ಸಾಂಬಾರು ಮುದ್ದೆ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಅದನ್ನೇನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಎಲ್ಲರೂ ಕೂಡ ಅವ್ರ ಅತ್ತೆ, ಅವ್ರ ಅಣ್ಣ, ಅವ್ರ ಮಾಮ ಎಲ್ಲರೂ ಕೂಡ ಬಂದಿದ್ರಲ್ಲ, ಅವ್ರ ಅಜ್ಜಿ, ನಾವು ಎಲ್ಲರೂ ಕೂಡ ಕೇಕ್ ಕಟ್ ಮಾಡಿಸಿ, ಕೇಕು ಕೂಡ ಅವಳಿಗೆ ತಿನ್ನಿಸಿ ಖುಷಿಪಡಿಸಿ ಊಟ ಎಲ್ಲಕ್ಕೆ ಎಲ್ಲರಿಗೂ ಕೂಡ ಊಟನೂ ಕೂಡ ಹಾಕಿದೆ. ನನ್ನ ಮಗಳು ಲಾಸ್ಟಿಗೆ ಹೇಳ್ತಿದ್ಲು, ಅಮ್ಮ ನೀವು ಗಿಫ್ಟು ತಂದಿದ್ದೀರಲ್ಲ ನನಗೆ ವಾಚು, ಅದನ್ನು ಕೊಡಿ ಅಂತ ಕೇಳಿದ್ರು ಪಾಪ ಅವರೇ ಬಾಯಿ ಬಿಟ್ಟು. ಆದಮೇಲೆ ಒಂದು ಫೋಟೋ ಹೊಡೆಸ್ಕೊಳ್ಳಿ ಅಂತ ಅಂದರು. ಫೋಟೋನು ಕೂಡ ಹೊಡೆಸ್ಕೊಂಡೆ. ತುಂಬ ಖುಷಿಪಟ್ಲು ಫ್ರೆಂಡ್ಸ್ ನನ್ನ ಮಗಳು ಅಂತೂ ತುಂಬಾ ತುಂಬ ಖುಷಿಪಟ್ಲು. ವಾಚ್ ಕೊಡಿಸಿ ಅಂದಿದ್ದು ನಂದು ಕೊಡಿಸಿದ್ರಲ್ಲ ಅನ್ನೋ ಖುಷಿ ಅವಳ ಮುಖದಲ್ಲಿ ಇತ್ತು. ವಾಚ್ ಹಾಕು ಅಂತ ಹೇಳಿದ್ರು ಅವರಪ್ಪ, ಹಾಕ್ತೀನಿ ಬಾ ಅಂತ ಅಂದರು. ಅಷ್ಟೊತ್ತಿಗೆ ನಮ್ಮ ನಾದಿನೂ ಕೂಡ ನೋಡ್ತೀನಿ ಕೊಡು ಹೇಗಿದೆ ಅಂತ ಈಸ್ಕೊಂಡ್ರು. ಈಸ್ಕೊಂಡು ಅವ್ರೂ ಕೂಡ ನೋಡ್ತಿದ್ರು, ಹೇಗಿದೆ ರೈಟು ಎಷ್ಟು ಅಂತ ಎಲ್ಲ ನೋಡ್ತಿದ್ದಾರಲ್ಲ, ನಿಮಗೆ ಕಾಣಿಸ್ತಿದೆ, ನೋಡ್ತಿದ್ದೆ ಚೆನ್ನಾಗಿರೋದೇ ತೊಕ್ಕೊಟ್ಟಿದ್ದಾರಲ್ಲ ಅಂತ ಅವ್ರೂ ಕೇಳಿದ್ಕೆ ಚೆನ್ನಾಗಿದೆ ಅಂತ ಅಂದರು. ಆದಮೇಲೆ ಅವ್ರ ಅಪ್ಪನ ಕೈಲೇ ಹಾಕಿಸ್ಕೊಂಡ್ರು. ಅವ್ರ ಅಪ್ಪನೇ ಗಿಫ್ಟ್ ಮಾಡಿರೋದು. ನನ್ನ ಹೇಳಿದರು ನೀವು ಕೊಡಿಸ್ಬೇಡಿ, ನನಗೆ ಅಪ್ಪನೇ ಕೊಡಿಸ್ಬೇಕು ಅಂತ ಹೇಳಿದರು. ಅವರೇ ಕೊಡಿಸಿದ್ರು. ವಾಚ್ ಹಾಕ್ಕೊಂಡು ಖುಷಿಪಟ್ಟರು. ಆ ತಂದೆ ಮತ್ತು ಮಗಳ ಬಾಂಧವ್ಯನೇ ಅಷ್ಟೇ ಫ್ರೆಂಡ್ಸ್. ನನ್ನ ಮತ್ತು ನಮ್ಮಪ್ಪ ನಡುವೆನೇ ಅಷ್ಟೇ. ಇಬ್ಬರು ಸೇ ನಮ್ಮಮ್ಮ ಅಂತ ಇರ್ತಾರೆ, ನೀವೇನು ಇಬ್ಬರು ಸೀಕ್ರೆಟಾಗಿ ಮಾತಾಡ್ಕೊತೀರಾ ಅಂತ. ಅಪ್ಪ ಮಕ್ಕಳು ಬಾಂಧವ್ಯನೇ ಹಂಗೆ ಅನಿಸುತ್ತೆ. ಗಂಡು ಮಕ್ಳಿಗಿಂತ ಹೆಣ್ಮಕ್ಳನ್ನ ಸ್ವಲ್ಪ ಒಂದು ಪಟ್ಟು ಜಾಸ್ತಿನೇ ಇಷ್ಟಪಡ್ತಾರೆ ಅಪ್ಪಂದರು. ಎಲ್ಲರಿಗೂ ಕೇಕ್ ತಿನ್ಸಿದ್ದೆಲ್ಲ ಆಯ್ತಲ್ಲ ಅಂದ್ಬಿಟ್ಟು ಅಡುಗೆ ಮನೆಗೆ ನಾನು ಕೂಡ ತೊಗೊಂಡೋಗಿ ಚಿಕ್ಕ ಚಿಕ್ಕದಾಗೆಲ್ಲ ಪೀಸ್ ಮಾಡಿ ಎಲ್ಲರಿಗೂ ಕೂಡ ಕೊಟ್ವಿ. ಎಲ್ಲರೂ ಕೂಡ ತಿನ್ಕೊಂಡು ಊಟನೂ ಕೂಡ ಎಲ್ಲರೂ ಊಟ ಮಾಡಿದ್ರು. ಊಟ ಮಾಡ್ಕೊಂಡು ಅವ್ರವ್ರ ಮನೆಗಳಿಗೆ ಹೋದರು. ಜಶ್ಮಿಕಾ ಒಬ್ಬಳೇ ಇರೋದು. ಹಸ್ಬೆಂಡು ಕರ್ಕೊಂಡೋಗಿ ಬಿಡ್ತೀನಿ, ಎಲ್ಲರನ್ನೂ ಬಿಟ್ಬಿಟ್ಟು ಬಂದು ಅಂದರು. ಅಷ್ಟೊತ್ತಿಗೆ ನನ್ನ ಮಗಳು ಚಾಕ್ಲೇಟ್ ಕೊಟ್ಟಲು ಜಶ್ಮಿಕಂಗೆ, ತಿನ್ಕೊಂಡು ಕೂತಿದೆ. ಅದನ್ನು ವೀಡಿಯೋ ಮಾಡ್ತಿದ್ದು ನೋಡಿಬಿಟ್ಟು ನನ್ನ ವಾಚನ್ನು ಕೂಡ ವೀಡಿಯೋ ಮಾಡಮ್ಮ ಅಂದರು. ವೀಡಿಯೋ ಮಾಡಿಕೊಂಡು ಮತ್ತು ನಮ್ಮ ಅಕ್ಕನ ಮಕ್ಕಳು ಡೈರಿ ಮಿಲ್ಕ್ ತಂದಿದ್ರು, ಅದನ್ನು ಕೂಡ ತೋರಿಸ್ದೆ ನಿಮಗೆ. ನಮ್ಮಣ್ಣ ಶೂ ತಕ್ಕೊಟ್ರು, ಯಾಕಂದರೆ ಬಟ್ಟೆನೇ ಕೂಡ ಕೊಡಿಸ್ತೀನಿ ಅಂದರು. ಅವರಿಗೂ ಅವರು ಊರಿಂದ ಬರೋಷ್ಟೊತ್ತಿಗೆ ಹಸ್ಬೆಂಡು ಬಟ್ಟೆ ತೊಗೊಬಂದ್ಬಿಟ್ಟಿದ್ದು ನಾವು, ನಾನು ಮತ್ತು ಹಸ್ಬೆಂಡ್ ಇಬ್ಬರೂ ಹೋಗಿ ಬಟ್ಟೆ ತೊಗೊಬಂದಿದ್ರಿಂದ ಅಣ್ಣ ಇನ್ನೇನು ಮಾಡೋದು, ಬಟ್ಟೆನೂ ಕೊಡಿಸಿದ್ದಾರೆ ಅಂದ್ಬಿಟ್ಟು. ಶೂ ಸಿಕ್ಕಾಪಟ್ಟೆ ಇಷ್ಟ ಫ್ರೆಂಡ್ಸ್. ಶೂ ಸ್ಲಿಪ್ಪರ್ಸ್ ಅಂದರೆ ನನ್ನ ಮಗಳಿಗೆ ಸಿಕ್ಕಾಪಟ್ಟೆ ಇಷ್ಟ. ಶೂಸೇ ತೊಗೊಬಂದರು, ಚೆನ್ನಾಗಿತ್ತು ಅದನ್ನು ಕೂಡ. ಆದಮೇಲೆ ಅವತ್ತೇ ಸೋಮವಾರ ನೈಟು ಎಂಟೂವರೆ ಫ್ರೆಂಡ್ಸ್, ಆಗ Meesho ಇಂದ ಆರ್ಡ್ರ್ ಮಾಡಿದ್ನಲ್ಲ ಬೆಡ್ಶೀಟು, ಅದು ಕೂಡ ಬಂತು. ಬೆಳಗ್ಗೆಗೆ ಓಪನ್ ಮಾಡಿ ನೋಡ್ಕೊಳ್ಳೋಣ ಅಂತ ಅಲ್ಲೇ ಇಟ್ಟೆ.
ಹಾಯ್ ಫ್ರೆಂಡ್ಸ್, ಬೆಡ್ಶೀಟು ಮತ್ತು ಪಿಲೋ ಕವರ್ಸ್ ಒಂದು ಸೆಟ್ ಫುಲ್ಲು ಬಂದಿದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಟೂ ಸೆವೆಂಟಿ ಫೈವ್ ರುಪೀಸ್ಗೆ ಅಂಗಡಿಗೆ ಹೋದರೆ ಸಿಗಲ್ಲ. ನಾನು Meesho ದಲ್ಲಿ ಬುಕ್ ಮಾಡಿದೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ತೊಗೊಳ್ಳೋರಿದ್ರೆ ತೊಗೋಬೋದು. Meesho ದಲ್ಲಿ ಇದೆ, ನೋಡೋಣ. ಲಿಂಕ್ ಸಿಕ್ಕಿದ್ರೆ ನಾನು ನಿಮಗೆ ಲಿಂಕ್ ಹಾಕ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಚೆಕ್ ಮಾಡಿ ತೊಗೊಳ್ಳಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿನೂ ಕೂಡ. ಟೂ ಫಾರ್ಟಿ ಫೈಯ ಸಮಥಿಂಗ್ ಇದೆ, ಟೂ ಫಾರ್ಟಿ ಫೋರ ಏನೋ ಇದೆ. ರೇಟ್ ನೋಡಿಬಿಟ್ಟು ನಾನು ಲಿಂಕ್ ಹಾಕಿರ್ತೀನಿ, ನೋಡೋಣ.
ನಿಮಗೆ ಬೆಡ್ಗೆ ಹಾಕಿದ್ಮೇಲೆ ನಾನು ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಏನು ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಅದು ಏನಂದರೆ ಮಾಮೂಲಿ ನಾವು ಹಾಕ್ತೀವಲ್ಲ, ಬೆ ಅಂದರೆ ಬೆಡ್ಶೀಟು ಬೆಡ್ಗೆ ಹಾಕ್ತೀವಲ್ಲ, ಆವಾಗ ಒಂದ್ಸಲಿ ಮಕ್ಕಳು ಮಲಗಿಸಿದ್ರಾಗಲಿ ನಾವು ಮಲ್ಕೊಂಡ್ರಾಗಲಿ ಕುತ್ಕೊಂಡ್ರಾಗಲಿ ಎದ್ಬಿಡುತ್ತೆ. ಇದಂದರೆ ಎಲೆಕ್ಸ್ಟಿಕ್ ಥರ ಇದೆ. ಎಲಾಸ್ಟಿಕ್ ಥರ ಇರೋದ್ರಿಂದ ಅದು ನೀಟಾಗಿ ಕೆಳಗಡೆ ಕವರ್ ಆಗುತ್ತೆ ನೀಟಾಗಿ ಬೆಡ್ಗೆ ಕರೆಕ್ಟಾಗಿ. ಅದು ಅಲ್ಲಿ ತೋರಿಸಿದ್ನಲ್ಲ ನಿಮಗೆ ವೀಡಿಯೋದಲ್ಲಿ, ಅದು ಎಲಾಸ್ಟಿಕ್ ಇದೆ ಸೈಡಲ್ಲೆಲ್ಲ ನೀಟಾಗಿ ಫುಲ್ಲು ರೌಂಡ್ ಎಲಾಸ್ಟಿಕ್ ಇದೆ. ಕುತ್ಕೊಳ್ಳುತ್ತೆ ಅದು ನೀಟಾಗಿ ಕೂರುತ್ತೆ. ನೋಡೋಣ, ನಿಮ್ಗೆ ಹಾಕಿ ತೋರಿಸ್ತೀನಿ ನಾನು ನಿಮಗೆ.
ನಾನು ಕೂಡ ಬೆಡ್ಗೆ ಹಾಕಿ ನೋಡ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಕಂಫರ್ಟಾಗಿ ಕೂತಿದೆ, ತುಂಬ ಚೆನ್ನಾಗಿದೆ ಎಲಾಸ್ಟಿಕ್ಕು. ಇನ್ನೂ ನೋಡ್ತಾ ಇರ್ಬೋದು, ಇನ್ನು ಇನ್ನು ಎಷ್ಟು ಎಕ್ಸ್ಪೆಂಡ್ ಮಾಡಿದ್ರು ಕೂಡ ಅದು ಎಕ್ಸ್ಪೆಂಡ್ ಆಗ್ತಾಯಿದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಕ್ವಾಲಿಟಿ ಮಾತ್ರ. ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಸಿಕ್ಕಿದ್ರೆ ನಾನು ಲಿಂಕ್ ಹಾಕ್ತೀನಿ, ನೀವು ಕೂಡ ಚೆಕ್ ಮಾಡಿ ಬೈ ಮಾಡೋಂಗಿದ್ರೆ ಬೈ ಮಾಡ್ಬೋದು. ಕಂಫರ್ಟ್ ಆಗಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಹಾಕಿದ್ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನನ್ ನನಗೆ ಬೇಕಾಗಿದ್ದು ಇದೇ ಥರ ಬೆ ಬೆಡ್ಶೀಟು. ಹಂಗಾಗಿ ಸರ್ಚ್ ಮಾಡಿ ನೋಡಿ ಎಲಾಸ್ಟಿಕ್ ಇರೋದನ್ನೇ ಒಂದ್ಸಲ ಯೂಸ್ ಮಾಡೋಣ, ಚೆನ್ನಾಗಿದೆಯಾ ಏನು ಅಂತ ಯೂಸ್ ಮಾಡೋಣ ಅಂದ್ಕೊಂಡೆ. ತುಂಬ ಕಂಫರ್ಟಾಗಿ ಕೂತಿತ್ತು ಬೆಡ್ಡಿಗೆ ಮಾತ್ರ. ಆದಮೇಲೆ ನಿಮಗೆ ಪಿಲ್ಲೋ ತೋರಿಸ್ತಾ ಇದ್ದೀನಿ, ಪಿಲ್ಲೋ ಕವರ್ಸು, ಅದು ಕೂಡ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾನು ಮಾಡಿರುವಂತಹ ವೀಡಿಯೋಸ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸಿಗ್ತೀನಿ ಮತ್ತೊಂದು ವೀಡಿಯೋದೊಂದಿಗೆ. Take care, love you all, bye friends.